ಸ್ನೇಹಿತರ, bigg boss Kannada season ಹನ್ನೊಂದರ ಸ್ಪರ್ಧಿಗಳಾದ ನಟ shishir, aishwarya ಹಾಗೂ ಪಾರು ಖ್ಯಾತಿಯ ಮೋಕ್ಷಿತಾ ಪೈ ಸ್ನೇಹ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕವೂ ಮತ್ತಷ್ಟು ಗಟ್ಟಿಯಾಗಿದೆ. ಬಿಗ್ ಬಾಸ್ ಮನೆಯೊಳಗಿದ್ದಾಗಲೂ ಕೂಡ ಈ ಮೂವರು ಉತ್ತಮ ಸ್ನೇಹಿತರಾಗಿದ್ದರು. ಒಬ್ಬರ ಪರವಾಗಿ ಒಬ್ಬರು ಸದಾ ನಿಲ್ಲುತ್ತಿದ್ದರು. ಮನೆಯಿಂದ ಹೊರಬಂದ ಬಳಿಕ ಈ ಸ್ನೇಹ ಇನ್ನಷ್ಟು ಬಲವಾಗಿದ್ದು, ಈ ಮೂವರೇ ಎಲ್ಲ ಕಡೆಗಳಲ್ಲಿಯೂ ಒಟ್ಟಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಈ ಮೂವರ ಪೈಕಿ ನಟ shishir shastry ಹಾಗೂ ನಟಿ aishwarya ಇದೀಗ ಜೊತೆಯಾಗಿ ಹೊಸ ಹೆಜ್ಜೆ ಇಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೂ ಕೂಡ ಪ್ರೇಕ್ಷಕರ ಗಮನ ಸೆಳೆದಿದ್ದಂತಹ ಈ ಜೋಡಿ ಬಿಗ್ ಬಾಸ್ ಮುಗಿದ ಬಳಿಕವೂ ಜೊತೆಯಾಗಿ ಹೆಚ್ಚಾಗಿ ಕಾಣಿಸಿಕೊಂಡಿದ್ದು, ಇದೀಗ ತಮ್ಮ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಒಂದನ್ನು ನೀಡಿದ್ದಾರೆ. ಹೌದು ಸ್ನೇಹಿತರ, ನಟ shishir shastry ಹಾಗೂ ನಟಿ aishwarya ಈಗ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದು, ನಿನ್ನೆ ಅಂದರೆ ರಾಮನವಮಿಯ ದಿನ ತಮ್ಮ ಹೊಸ ಬಿಸ್ನೆಸ್ ಆರಂಭಿಸಿದ್ದಾರೆ. ಈ ಬಗ್ಗೆ ಸ್ವತಃ shishir ಹಾಗೂ aishwarya ವಿಡಿಯೋ ಮೂಲಕ ಹೇಳಿಕೊಂಡಿದ್ದಾರೆ. ಹಾಗೆ ಈ ಹಿಂದೆ ದೊಡ್ಡ ಘೋಷಣೆ ಮಾಡುತ್ತೇವೆ ಎಂದಿದ್ದೆವು, ಇದೀಗ ಅದರ ಬಗ್ಗೆ ಮಾತನಾಡಲು ಬಂದಿದ್ದೇವೆ. ಈ ಹಿಂದೆ ಒಂದು ಸಂದರ್ಶನದಲ್ಲಿ ನಾವಿಬ್ಬರು ಪಾರ್ಟ್ನರ್ ಆಗುತ್ತೀರಾ ಅಂತ ಕೇಳಿದಾಗ ನಾವಿಬ್ಬರು ಬಿಸ್ನೆಸ್ ಪಾರ್ಟ್ನರ್ ಆಗುತ್ತೇವೆ ಅಂತ ಹೇಳಿದ್ದೇವೆ. ರಾಮನವಮಿಯ ಈ ವಿಶೇಷದ ದಿನದಂದು ನಮ್ಮ ಮುಂದಿನ ಹೆಜ್ಜೆಯ ಬಗ್ಗೆ ಹಂಚಿಕೊಳ್ಳಬೇಕು ಎಂದುಕೊಂಡಿದ್ದೇವೆ. ಅದೇನಪ್ಪ ಅಂದರೆ ನಾವಿಬ್ಬರು ಜೊತೆಯಾಗಿ ಒಂದು ಪ್ರೊಡಕ್ಷನ್ ಹೌಸ್ನ ಶುರು ಮಾಡಿದ್ದೇವೆ. ಅದರ ಹೆಸರು ಹರ ಸ್ಟುಡಿಯೋಸ್. ಹರ ಸ್ಟುಡಿಯೋಸ್ನಿಂದ ಏನೇನು ಆಗುತ್ತದೆ ಅಂದರೆ ಬ್ರ್ಯಾಂಡ್ ಶೂಟ್ ಆಗುತ್ತದೆ, ಹಾಗೆ content shoot, pre wedding shoot, ಜೊತೆಗೆ ಜಾಹೀರಾತುಗಳು, ಹೀಗೆ ಎಲ್ಲ ರೀತಿಯ ಶೂಟ್ಗಳನ್ನು ಹರ ಸ್ಟುಡಿಯೋಸ್ ಕಡೆಯಿಂದ ಮಾಡುತ್ತೇವೆ. ಅಲ್ಲದೆ ಹರ ಸ್ಟುಡಿಯೋಸ್ನಲ್ಲಿ makeup artist, hair stylist, choreographers, ಬರಹಗಾರರು, ನಿರ್ದೇಶಕರು ಎಲ್ಲರೂ ಒಂದೇ ಕಡೆಯಲ್ಲಿ ಸಿಗುತ್ತಾರೆ ಎಂದು shishir ಹಾಗೂ aishwarya ತಮ್ಮ ಹೊಸ ಹೆಜ್ಜೆ ಹರ ಸ್ಟುಡಿಯೋಸ್ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಜೋಡಿಯಾಗಿ ಹೊಸ ವ್ಯವಹಾರ ಆರಂಭಿಸಿದ ನಟ shishir shastry ಹಾಗೂ ನಟಿ aishwarya ಅಭಿಮಾನಿಗಳು ಸೇರಿದಂತೆ ನಟ ನಟಿಯರು ಕೂಡ ಶುಭವಾಗಲಿ ಎಂದು ಕೋರಿದ್ದು, ಈ ಪಯಣದಲ್ಲಿ ಯಶಸ್ಸು ನಿಮ್ಮದಾಗಲಿ ಎಂದು ಹಾರೈಸಿದ್ದಾರೆ. ಸೊ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಮತ್ತಷ್ಟು ಇನ್ಫಾರ್ಮೇಷನ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.